21ನೇ ಶತಮಾನದಲ್ಲಿ ನಿರ್ಮಾಣವಾಗುತ್ತಿರುವ ಜಗತ್ತಿನ ಮೂರನೇ ಅತಿದೊಡ್ಡ ಹಿಂದೂ ದೇವಾಲಯ ಶ್ರೀರಾಮ ಮಂದಿರಕ್ಕೆ ಎಲ್ಲಿಲ್ಲದ ಮಹತ್ವ ಬಂದಿದೆ. ನೂರಾರು ವರ್ಷಗಳ ಭಾರತೀಯರ ಕನಸು ಸಾಕಾರಗೊಳ್ಳುತ್ತಿದೆ. ಇಂತಹ ಮಂದಿರ ನಿರ್ಮಾಣದ ಹಿಂದೆ ನೂರಾರು ಜನ ಕೆಲಸ ಮಾಡಿದ್ದಾರೆ. ರಾಮ ಮಂದಿರ ಟ್ರಸ್ಟ್ ಪ್ರತಿ ಹಂತದಲ್ಲೂ ಕೂಡ ವಿಶೇಷ ಕಾಳಜಿಯನ್ನು ವಹಿಸಿ ದೇವಾಲಯ ನಿರ್ಮಾಣಕ್ಕೆ ಮುಂದಾಗಿದೆ. ರಾಮ ಮಂದಿರ ನಿರ್ಮಾಣದಲ್ಲಿನ ಪ್ರತಿ ಕಲ್ಲುಗಳ ಗುಣಮಟ್ಟ ಶೋಧ, ಕಲ್ಲುಗಳ ಬಾಳಿಕೆ ಎಲ್ಲವೂ ಕೂಡ ಪರಿಶೀಲನೆಗೆ ಒಳಪಟ್ಟಿದೆ. ರಾಮಲಲ್ಲನ ವಿಗ್ರಹದ ಕಲ್ಲು ಸಹ ಪರಿಶೀಲನೆಗೆ ಒಳಪಟ್ಟಿದೆ. ಇಂತಹ ಕಲ್ಲುಗಳ ಗುಣಮಟ್ಟದ ಬಗ್ಗೆ ಕೆಜಿಎಫ್ನ ಎನ್ಐಆರ್ಎಂ ಪ್ರಯೋಗಾಲಯದಲ್ಲಿ ಡಾಕ್ಟರ್ ಎ ರಾಜನ್ ಬಾಬು ನೇತೃತ್ವದ ತಂಡ ಪರಿಶೀಲನೆ ನಡೆಸಿದೆ. ಅಯೋಧ್ಯೆ ರಾಮಮಂದಿರ ನಿರ್ಮಾಣದ ಹಿಂದೆ ಚಿನ್ನದ ನಾಡು ಕೋಲಾರದ ಬಹುದೊಡ್ಡ ಕೊಡುಗೆ ಇದೆ. ರಾಮಲಲ್ಲನ ವಿಗ್ರಹ ಕೆತ್ತನೆ ಮಾಡಿದ ಕಲ್ಲನ್ನು ಕೋಲಾರದ ವಿಜ್ಞಾನಿ ಅಂತಿಮಗೊಳಿಸಿದ್ದಾರೆ. ರಾಮಮಂದಿರಕ್ಕೆ ಕರ್ನಾಟಕ, ತೆಲಂಗಾಣ, ಆಂಧ್ರ, ರಾಜಸ್ಥಾನ ರಾಜ್ಯಗಳ ಕಲ್ಲುಗಳನ್ನು ಬಳಕೆ ಮಾಡಲಾಗಿದೆ. ರಾಮಮಂದಿರ ನಿರ್ಮಾಣದಲ್ಲಿ ಕೇವಲ ಕಲ್ಲನ್ನು ಮಾತ್ರ ಬಳಕೆ ಮಾಡಲಾಗಿದೆ, ಬೇರೆ ಯಾವುದೇ ವಸ್ತುವನ್ನು ಬಳಕೆ ಮಾಡಿಲ್ಲ. ಕಲ್ಲಿನಲ್ಲಿ ಇಂಟರ್ ಲಾಕಿಂಗ್ ಸಿಸ್ಟಮ್ ಬಳಸಿ ನಿರ್ಮಾಣ ಮಾಡಲಾಗಿದೆ. ರಾಮ ಮಂದಿರಕ್ಕೆ ಸಿಡಿಲು, ಗುಡುಗು, ಬಿಸಿಲು, ಮಳೆ ಮತ್ತು ಭೂಕಂಪ ಆದರೂ ಏನೂ ಆಗದ ರೀತಿ ನಿರ್ಮಾಣ ಮಾಡಲಾಗಿದೆ. ರಾಮ ಮಂದಿರಕ್ಕೆ 1000ಕ್ಕೂ ಅಧಿಕ ವರ್ಷಗಳ ಆಯಸ್ಸು ಇದೆ.
ರಾಮ ಜನ್ಮಭೂಮಿ ಅದರಲ್ಲಿ temple, Ram temple, Shriram temple construction ನಡೀತಾ ಇದೆ. ಫಸ್ಟ್ ಟೈಮ್ ಅದು ಅವರು ಡಿಸೈನ್ ಮಾಡುವಾಗ ಟೋಟಲ್ ಕಾಂಪ್ಲೆಕ್ಸು ಮತ್ತು ಸ್ಟ್ರಕ್ಚರು ಸ್ಟೋನಲ್ಲಿ ಮಾಡಬೇಕಂತ ಒಂದು ಕಾನ್ಸೆಪ್ಟ್ ಬಂತು. ಸೆಕೆಂಡ್ ಕಾನ್ಸೆಪ್ಟು, ಇದು ಮಾನ್ಯುಮೆಂಟ್ ಮಾಡೋದು ಮಿನಿಮಮ್ 1000 ಇಯರ್ಸ್ ಲೈಫ್ ಇರಬೇಕಂತ ಸೆಕೆಂಡ್ ಆಪ್ಷನ್ ಬಂತು. ಥರ್ಡ್, ಇದರಲ್ಲಿ ಸ್ಟೀಲ್ ಯಾವುದು ಯೂಸ್ ಮಾಡಬಾರ್ದಂತ 3 ಕಂಡೀಷನ್ಸ್ ಬಂತು. ಆವಾಗ ಅವ್ರು ನಮ್ಮ ಹತ್ರ ಶ್ರೀರಾಮ್ ಜನ್ಮಭೂಮಿ ಟ್ರಸ್ಟ್ ಇದೆ, ಅಲ್ಲಿಂದ ಚೇರ್ಮನ್ ಅವರು ನಮಗೆ ಕಾಂಟ್ಯಾಕ್ಟ್ ಮಾಡಿದರು. ಅವ್ರಿಗೆ ಬೇರೆ ಕಡೆ ಎಲ್ಲ ಮೀಟಿಂಗ್ ಮಾಡಿದ್ದಾರೆ, IIT, IISc ಎಲ್ಲ ಕಡೆ all best brains in the country ಎಲ್ಲ ಮೀಟಿಂಗ್ ಮಾಡಿದ್ದಾರೆ. ಮತ್ತು ಅವ್ರಿಗೆ ಅದು ಎಕ್ಸ್ಪರ್ಟೈಸ್ ಸಿಕ್ಕಿಲ್ಲ. ಅದಕ್ಕೋಸ್ಕರ ಇಲ್ಲಿ ನಮ್ಮ ಹತ್ರ ಒಂದು ಮೀಟಿಂಗ್ ಅದು ಮಾಡಿದರು. ಆನ್ಲೈನ್ ಮೀಟಿಂಗ್ ಮಾಡಿದ್ವಿ. ಆವಾಗ ಕೋವಿಡ್ ಇತ್ತು 2021ರಲ್ಲಿ. ಮತ್ತು ಆನ್ಲೈನ್ ಮೀಟಿಂಗಲ್ಲಿ ಎಲ್ಲರೂ ಬಂದರು, IITs ಅವರು, IISc ಅವರು, ಬೇರೆ ಯಾರ್ಯಾರು ಇದ್ದಾರೆ ಇಂಟರ್ನ್ಯಾಷನಲ್ ಎಕ್ಸ್ಪರ್ಟ್ಸ್ ಎಲ್ಲ ಬಂದರು. ನಾನು ಸಹ ಅಟೆಂಡ್ ಮಾಡಿದ್ದೀನಿ, ನಮ್ಮ NRMಯಿಂದ ಕೂಡ ಅಟೆಂಡ್ ಮಾಡಿದ್ವಿ. ಆಮೇಲೆ ಆವಾಗ ನಾನು ಒಂದು ಪ್ರೆಸೆಂಟೇಷನ್ ಕೊಟ್ಟೀನಿ, ಇಲ್ಲಿಂದ ಜಸ್ಟ್ 3 minutes presentation. ಮತ್ತು ಅವ್ರು ಹೇಳಿದರು, you must attend the meeting at Ayodhya next day. So 2020 December 21 December 31st I attend the meeting at Ayodhya. Next day ಅಲ್ಲಿ ಅಟೆಂಡ್ ಮಾಡಿದ್ರ ಮೇಲೆ ಅಲ್ಲಿ ಒಂದು ಪ್ರೆಸೆಂಟೇಷನ್, ಸಿಕ್ಕಾಪಟ್ಟೆ ಡಿಸ್ಕಷನ್ಸ್ ಆಯಿತು. ಆಮೇಲೆ ಆಫ್ಟರ್ my discussion ಅವರು ಹೇಳಿದರು, ಇವ್ರ ಹತ್ರ ಎಕ್ಸ್ಪರ್ಟೈಸ್ ಇದೆ, we should take the services of this people for the construction of this temple ಅಂತ ಹೇಳಿದರು. ಆವಾಗ ಒಂದು MOU ನಾವು ಸೈನ್ ಮಾಡಿದರು on behalf of Ram Janmabhoomi Trust. ಅಲ್ಲಿ main contractors, executors L&T, management consultants Tatas, TC, ಇವರಿಬ್ಬರು ಮಾಡ್ತಾರೆ. ಈಗ ನಾವು MOU ಮಾಡಿದ್ವಿ. ಅಲ್ಲಿಂದ ಮತ್ತೆ ಇದು complete rock quality assessment, rock quality testing and advice, expert advice ನಿಮ್ಮ ಹತ್ರ ನಮ್ಗೆ ಕೊಡಬೇಕಂದು ನಮ್ಗೆ ಹೇಳಿದರು. ಅದು ನಾವು ಒಪ್ಕೊಂಡಿದ್ವಿ. ಆಮೇಲೆ ಏಪ್ರಿಲ್ 2022 ಇಂದ ವರ್ಕ್ ಶುರು ಮಾಡಿದ್ವಿ. ನಾವು ಹೋಗುವಾಗ ಅಲ್ಲಿ ಏನಿಲ್ಲ, ಫೌಂಡೇಶನ್ ಶುರು ಇಲ್ಲ, ಏನಿಲ್ಲ, ಸ್ಟಾರ್ಟ್ ಮಾಡಿಲ್ಲ. ಆವಾಗ ಫೌಂಡೇಶನ್ ಫಸ್ಟ್ ಲೇಯರಿಂದ ನಾವು ಶುರು ಮಾಡಿದ್ವಿ. ಇಲ್ಲಿ 3 ಟೈಪ್ಸ್ ಆಫ್ ಸ್ಟೋನ್ಸು ಯೂಸ್ ಮಾಡಿದ್ವಿ. ಯಾಕೆಂದರೆ ಫಸ್ಟು ಫೌಂಡೇಶನ್ಗೂ ಒಂಥರ ಸ್ಟೋನ್ಸ್ ಯೂಸ್ ಮಾಡಬೇಕು, ಸೂಪರ್ ಸ್ಟ್ರಕ್ಚರ್ ಒಂಥರ, ಅದು ಕಾರ್ವಿಂಗ್ ಬರಬೇಕು, ಕಾಲಮ್ಸು ಬೀಮ್ಸ್ ಎಲ್ಲ ಬರುತ್ತಲ್ಲ, ಅದಕ್ಕೊಂದು ಸತಿ ಯೂಸ್ ಮಾಡಬೇಕು, ಮತ್ತು decorative stones. So 3 types of stones ನಾವು ಐಡೆಂಟಿಫೈ ಮಾಡಿದ್ವಿ, ಅವ್ರು ಸೋರ್ಸ್ ಮಾಡಿದ್ದಾರೆ. ಇದರಲ್ಲಿ ನೋಡಿದರೆ 1000 ಇಯರ್ಸ್ ಲೈಫ್ ಬರಬೇಕಂದ್ರೆ ನಾವು ಡೀಲಿಂಗ್ ಮಾಡೋದು ಒಂದು ನ್ಯಾಚುರಲ್ ಸ್ಟೋನಲ್ಲಿ. ಕಾಂಕ್ರೀಟ್ ಸ್ಟ್ರಕ್ಚರಲ್ಲಿ ನಿಮಗೆ ಏನು ಬೇಕೋ ಅದು ಮಾಡ್ಬೋದು, ಸ್ಟೀಲಲ್ಲಿ ಏನು ಮಾಡೋದು ಅದು ಮಾಡ್ಬೋದು. ಇದು ನ್ಯಾಚುರಲ್ ಸ್ಟೋನಲ್ಲಿ ನಾವು ಹುಡ್ಕೊಂಡು ಹೋಗಬೇಕಲ್ಲ, ಎಲ್ಲಿ ನಿಮಗೆ ಕರೆಕ್ಟ್ ಸ್ಟೋನ್ ಸಿಕ್ಕುತ್ತೋ, ಇದು ಪ್ರಾಪರ್ಟಿ ಮ್ಯಾಚ್ ಆಗುತ್ತೋ ಅದನ್ನು ಮಾತ್ರ ನಾವು ಯೂಸ್ ಮಾಡ್ಬೋದು. ಸೊ ಅದನ್ನು ನೋಡಿದರೆ ನಾವು ಒಂದು SOP ನಾವು ಮಾಡಿದ್ವಿ, ಆಪ್ರೇಟಿಂಗ್ ಪ್ರೊಸೀಜರ್ ಒಂದು ಇಲ್ಲಿ ಡಿಸೈನ್ ಮಾಡಿದ್ವಿ. ಡಿಸೈನ್ ಮಾಡಿಬಿಟ್ಟು ನಾನು ಇಲ್ಲಿ ಡಿಸೈನ್ ಮಾಡುವಾಗ first master sample lab testing. ನಮ್ಮ ಹತ್ರ ಇರೋದು lab best laboratory in South Asia for damage stone testing ಅಷ್ಟು ಫೆಸಿಲಿಟೀಸ್ ನಮ್ಮ ಹತ್ರ ಇದೆ. ಇಲ್ಲಿ ಟೆಸ್ಟಿಂಗ್ ಮಾಡೋಣ. ಟೆಸ್ಟಿಂಗಲ್ಲಿ ಯಾವ ಸ್ಯಾಂಪಲ್ ಕ್ಲಿಯರ್ ಆಗುತ್ತೋ ಅದು ಸ್ಯಾಂಪಲ್ಲು ಯಾವ ಕ್ವಾರಿಯಿಂದ ಬಂತು ಆ ಕ್ವಾರಿಯಲ್ಲಿ ಹೋಗಿ ಮತ್ತು ಬ್ಲಾಕ್ಸ್ ಬರುತ್ತಲ್ಲ ಅಲ್ಲಿ ಹೋಗಿ ಫೀಲ್ಡ್ ಟೆಸ್ಟಿಂಗ್ ಮಾಡ್ತೀವಿ. ಅಲ್ಲಿ ಮತ್ತೆ ಅಲ್ಲಿ ಫ್ಲಾಸ್ ಇರ್ಬೋದು, ಮೈಕ್ರೋ ಕ್ರಾಕ್ಸ್ ಇರ್ಬೋದು, ಇಂಟ್ರೂಷನ್ಸ್ ಇರ್ಬೋದು, ಬೇರೆ ಏನು ಡಿಫೆಕ್ಟ್ಸ್ ಇರಬಾರ್ದು, ಸ್ಟ್ರೆಂತ್ ಇರಬೇಕು, ಇಂಟಿಗ್ರಿಟಿ ಇರಬೇಕು, ಸೌಂಡ್ನೆಸ್ ಇರಬೇಕು, ವಾಟರ್ ಅಬ್ಸರ್ಪ್ಷನ್ ಇರಬೇಕು, ಕೆಲವು ಪ್ರಾಪರ್ಟೀಸ್ ಇದೆ. ಅದು ನಾವು ಮಾಡಬೇಕಾಗಿತ್ತು. ಅದು ಹೋಗಿ ಸೈಟಲ್ಲಿ ಮಾಡ್ತೀವಿ.
Satish, E news TV, Kolar.